ರಿಷಿ ವಿಡಿಯೋ ಮಾಡತ್ತೀನಿ, ಶಿವ ಮಾಡತ್ತಿ ಚೆನ್ನಾಗಿಲ್ತು. ಯಾರು ಬರತ್ತಾರ ಬಿಡ್ರಿ? ಯಾರು ಬರತ್ತಾರ? ಯಾರು ಬರತ್ತಾರ ಹೇಳ ಬೇಗ. ಯಾರು ಬರತ್ತಾರ ಈಗ? ಹಾಂ ಹೇಳ್ ಪಟ್ನ.
ಅಮ್ಮ ಬಂದು ಅಮ್ಮ
ಹಾಂ ಮಾಮ ಮತ್ತ ಮತ್ತಾರ? ಸುಪ್ರಿಯಾ ಅನ್ಬಾರ್ದು, ಅತ್ತಿ ಅನ್ಬೇಕು. ಯಾರ? ಹ್ಞೂ
ಅತ್ತಿ ಮಾಮ.
ಮಾಮ ಅತ್ತಿ. ಓ ಈ ಕಡೆಯಿಂದ ಬರ್ತಾರ ನೋಡ, ಈ ಕಡೆಯಿಂದ ಬರ್ತಾರ. ನಮ್ಮ ರಿಯಾ ರಿಷಿ ಇಬ್ರು ವೇಟ್ ಮಾಡ್ತಾ ಇದ್ದಾರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇದು ನಿನ್ನೆ ಲಾಗ ಕಂಟಿನ್ಯೂ ಆಗೈತಿ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗೈತಿ ಇವತ್ತಿನ ಲಾಗ್ನಾಗ ಏನಿದೆ ಅಂತಂದ. ಇವತ್ತಿನ ಲಾಗ್ನಾಗ ಈಗ ಸುಪ್ರಿಯಾ ಮತ್ತು ರಾಹುಲ್ನ ಮಮ್ಮಿ ಪಪ್ಪ ಕರ್ಕೊಂಡು ಬರಾತಾರು. ಸೊ ಅವ್ರ ಸಲುವಾಗಿ ನಾವೆಲ್ಲರೂ ವೇಟ್ ಮಾಡತ್ತಿದ್ದು. ಪಪ್ಪ ನಮಗೆ ಸಂಕೇಶ್ವರಕ್ಕೆ ಎಂಟ್ರೆನ್ಸ್ ಆದ ತಕ್ಷಣ ಕಾಲ್ ಮಾಡಿದ್ರು, ಸಂಕೇಶ್ವರಕ್ಕೆ ಬಂದಿದ್ದೀವಿ, ಇನ್ನೊಂದು ಐದರಿಂದ ಹತ್ತು ನಿಮಿಷ ಮನೆಗೆ ಬರ್ತೀವತ್ತ ಹೇಳಿರು. ಹಾಗಾಗಿ ನಾವೆಲ್ಲರೂ ವೇಟ್ ಮಾಡತ್ತಿದ್ದು. ಮದುಮಕ್ಕಳ ಫಸ್ಟ್ ಟೈಮ್ ಮನೆಗೆ ಬರತ್ತೀರಂದ್ರೆ ಅವಾಗ ಆರತಿ ಮಾಡಿ ನಿವಾಳಿಕೆ ತೆಗೆದು ಮನೆ ಒಳಗೆ ಕರ್ಕೋಬೇಕಾಗ್ತೈತಿ. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೋಬೇಕಲ್ಲ, ಅದಕ್ಕೆ ಪಪ್ಪಾಗ ಲಘುನ ನಮಗೆ ಫೋನ್ ಹಚ್ಚಿ ಹೇಳಿರು ಅಂತ ಹೇಳಿದ್ದು. ಹಾಗಾಗಿ ಪಪ್ಪ ಹೇಳಿರು. ಈಗ ಸುಪ್ರಿಯಾ ಮತ್ತು ರಾಹುಲ ಮಮ್ಮಿ ಪಪ್ಪ ಸಾನು ಮತ್ತು ರಾಹುಲ್ ಅವರ ರಿಲೇಟಿವ್ಸ್ ಒಬ್ಬರಿದ್ದರು, ಅವರು ಕೂಡ ಬಂದಿರು. ಸೊ ಎಲ್ಲರೂ ಈಗ ಬಂದರು ಜಸ್ಟ. ನಮ್ಮ ಸವಿತಾ ಇಲ್ಲಿ ಆರತಿ ಕುಂಕುಮ ಅರಿಶಿನ ಮತ್ತು ನಿವಳಿಕೆ ಮಾಡೋಕೆ ಅನ್ನ ಮತ್ತು ಒಂದು ಲಿಂಬು ತೊಗೊಂಡು ವೇಟ್ ಮಾಡತ್ತಿಳು. ಸೊ ಈಗ ಅವರಿಗೆ ನಿವಾಳಿಕೆ ಅದೆಲ್ಲ ತೆಗೆದು ಮಾಡಿ ಮನ್ಯಾಗ ಒಳಗೆ ಕರ್ಕೋತಾಳು. ಸಾಯಂಕಾಲ ಟೈಮ್ಗೆ ನಮ್ಮ ತಾತ್ಯಾನು ನಮ್ಮ ಮನೆಗೆ ಬಂದಿದ್ದ. ನಿನ್ನೆ ಅವರ ಮದ್ವೆ ಮುಗಿಸ್ಕೊಂಡು ನನ್ನ ಸ್ಕೂಟಿ ತೊಗೊಂಡು ಊರಿಗೆ ಹೋಗಿರು. ಸೊ ಅದನ್ನು ಸ್ಕೂಟಿ ರಿಟರ್ನ್ ಕೊಡಾಕ ಮತ್ತು ನಾಳೆ ನಂಗೆ ಬ್ಯಾಂಕಿಗೆ ಹೋಗಾಕ ಬೇಕಾಗ್ತೈತೆ ತಂದು ಈವ್ನಿಂಗ ಕೊಡಾಕ ಬಂದಿರು. ಸೊ ಅವರು ಸುಪ್ರಿಯನ ಮತ್ತು ರಾಹುಲ್ನ ಭೇಟಿಯಾಗಿ ಹೋಗ್ತೇನಂತ ಇಲ್ಲೇ ನಿಂತಿರು. ಅವರು ಹೇಳ್ರು ನಿವಾಳಿಕೆ ಜೊತೆ ಒಂದು ಲಿಂಬುನ ಅವರಿಬ್ಬರು ನಡಕ್ಕೆ ಇಟ್ಟು ಹಿಂಗೆ ಕೊರದ ಆ ಕಡೆ ಈ ಕಡೆ ಮಾಡಿ ಒಗಿಬೇಕಂತ ಹೇಳ್ರು. ಹಾಗಾಗಿ ಸವಿತಾ ಈಗ ಲಿಂಬು ಕೊರದ ಅದನ್ನು ಇಬ್ರದ್ದು ಎಡಕ್ಕೆ ಬಲಕ್ಕೆ ಒಗ್ಯಾತೇಳು. ಕಾಲು ಮ್ಯಾಗ ನೀರು ಹಾಕಿ ಆರತಿ ಮಾಡಿ ಸವಿತಾ ಅವ್ರನ್ನ ಒಳಗೆ ಕರ್ಕೊಂಡಳು. ನಮ್ಮ ಸುಪ್ರಿಯಾ ಅಂತೂ ಫುಲ್ ಖುಷಿ ಇದ್ದಳು. ನಮ್ಮ ಸಾನ್ವಿನೂ ಭಾಳ ಅಂದ್ರೆ ಭಾಳ ಖುಷಿ ಇದ್ದಳು. ಯಾಕಂದ್ರೆ ನಿನ್ನೆ ಒಂದು ದಿವ್ಸ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಕ್ಕೆ ಆಕಿ ಭಾಳ ಬೇಜಾರು ಮಾಡ್ಕೊಂಡು ಅಳಾತಿಳು. ಸೊ ಈಗ ನಮ್ಮನ್ನೆಲ್ಲರನ್ನೂ ನೋಡಿ ಖುಷಿ ಆದಳು. ಮತ್ತು ನಾವು ಮನೆ ಮಂದೆಲ್ಲ ಮತ್ತು ಸುಪ್ರಿಯಾ ಮತ್ತು ರಾಹುಲ್ ನಮ್ಮ ಮನೆಗೆ ಬರ ಅಂತಲೇ ಎಲ್ಲರೂ ಫುಲ್ ಹ್ಯಾಪಿಯಾಗಿದ್ದು.
ನಮ್ಮ ತಾತ್ಯಾಗ ಇವತ್ತು ರಾತ್ರಿ ಇಲ್ಲೇ ಊಟ ಮಾಡಿ ಇಲ್ಲೇ ವಸ್ತಿ ಮಾಡು, ಏನಾದರೂ ಸ್ಪೆಷಲ್ ಅದ ಮಾಡ್ತೇವೋ ಅಂತ ಹೇಳಿದ್ದು. ಬಟ್ ನಮ್ಮ ತಾತ ಇಲ್ಲ, ಅಲ್ಲೂ ಮನ್ಯಾಗ ಕೆಲಸ ಭಾಳ ಇದಾವು, ಹಾಗಾಗಿ ನಾ ವಾಪಸ್ ಹೋಗ್ತೇನು ಅಂತಂದರು. ರೋಹನ ಕೆಲಸದಿಂದ ಅಲ್ಲಿ ತಾತ್ಯಾನ ಪೇಟ್ಯಾಗ ಕರ್ಯಾಕೆ ಬಂದಿದ್ದ. ಹಾಗಾಗಿ ತಾತ್ಯ ರಾಹುಲ್ನದ ಎಲ್ಲ ಮಾತಾಡಿಸಿ ವಾಪಸ್ ಮತ್ತೆ ಗೌನಾಳಕ್ಕೆ ಹೋದರು. ಇಲ್ಲಿ ಸುಪ್ರಿಯಾ ಮತ್ತು ರಾಹುಲ್ ಫಸ್ಟ್ ಮನೆಗೆ ಬಂದ ತಕ್ಷಣ ನಮ್ಮ ಮನ್ಯಾಗಿನ ಜಗಲಿಗೆ ಕಾಲು ಬೀಳ್ರಿ ಅಂತ ಹೇಳಿದ್ದು ಇಬ್ರಿಗೂ. ಹಾಗಾಗಿ ರಾಹುಲ ಮತ್ತು ಸುಪ್ರಿಯಾಗಿಬ್ಬರು ಕೂಡಿ ದೇವರಿಗೆ ನಮಸ್ಕಾರ ಮಾಡತ್ತೀರು. ಸಾನ್ವಿಗೆ ಡ್ರೆಸ್ಸ ರಾಹುಲ್ನ ಮನೆಯವರ ಗಿಫ್ಟ್ ಕೊಟ್ಟಿದ್ದರು. ಸೊ ಮದುಮಕ್ಳ ಜೊತೆ ಯಾರು ಹೋಗಿರ್ತಾರೆ ಅವರಿಗೆ ಇದು ಆಯಾರ್ ಮಾಡೋ ಪದ್ಧತಿ ಇರತೈತಿ. ಸೊ ಸುಪ್ರಿಯನ ಜೊತೆ ಸಾನ್ವಿ ಹೋಗಂತಲಿ ಸಾನ್ವಿಗೆ ಈ ಡ್ರೆಸ್ ಆಯಾರ್ ಮಾಡಿ ಕೊಟ್ಟಿರು. ಇದು ಸ್ಕರ್ಟ ಟಾಪ, ಇದ್ರ ಜೊತೆ ಪ್ಯಾಂಟ್ ಕೂಡ ಐತಿ. ಬೇಕಾದ್ರೆ ಪ್ಯಾಂಟ ಟಾಪ ಹಾಕೋಬೋದು, ಇಲ್ಲತ್ತಂದ್ರೆ ಸ್ಕರ್ಟ ಮತ್ತು ಟಾಪ್ ಹಾಕೋಬೋದು. ಟೂ ಇನ್ ಒನ್ ಥರ ಇತ್ತು ಡ್ರೆಸ್. ಭಾಳ ಚಂದ ಕಾಣತಿತ್ತು ಸಾನ್ವಿಗೆ. ಸಾನು ಫಸ್ಟ್ ಟೈಮ್ ನಮ್ಮನ್ನೆಲ್ಲರನ್ನೂ ಬಿಟ್ಟು ಒಬ್ಬಾಕಿ ಹೋಗಿ ನಿಂತಿಳು. ಆಕೆಗೆ ನಾರೇ ಇರಬೇಕು ಅಂದ, ಇಲ್ಲತ್ತಂದ್ರೆ ನಾ ಇರಲಿಲ್ಲ ಅಂದ್ರೆ ನಮ್ಮ ಮಮ್ಮಿ ಪಪ್ಪ ಅವ್ರ ಅಜ್ಜ ಆಯಿ ಇರಬೇಕು ಅಂದ, ಅಂದ್ರೆ ಆಕಿ ಇರ್ತಾಳು. ಸೊ ನಿನ್ನೆ ಆಕಿ ಜೊತೆ ನಮ್ಮ ಪಪ್ಪ ಮಮ್ಮಿನೂ ಇರಲಿಲ್ಲ, ನಾನು ಇರಲಿಲ್ಲ. ಹಾಗಾಗಿ ಸ್ವಲ್ಪ ಹೋಗಬೇಕಾದ್ರೆ ಅಳ್ಕೋತನ ಹೋಗಿಳು. ನಮಗೂ ಎಲ್ಲ ಬೇಜಾರಾಗಿತ್ತು. ಈಗ ಅಲ್ಲಿಂದ ಬಂದ ಅಲ್ಲಿ ಏನೇನು ಮಾಡಿಳು, ಹೆಂಗೆ ಹೆಂಗೆ ಅವ್ರಿಗೆ ಇವ್ರನ್ನ ನೋಡ್ಕೊಂಡ್ರು ಅನ್ನೋದನ್ನೆಲ್ಲ ನಂಗೆ ಹೇಳಾತಿಳು. ಮಮ್ಮಿ ಅವ್ರ ಮನ್ಯಾಗ ಹಂಗೆ ಇರ್ತಾರೋ ಹಿಂಗೆ ಇರ್ತಾರೋ, ಅದನ್ನು ಮಾಡ್ರು ಇದನ್ನು ಮಾಡ್ರು ಅಂತ ಎಲ್ಲ ಹೇಳ್ಕೊತ ಕುಂತೇಳು.
ಹಾಕಿರು.
ಹ್ಞೂ
ಮೂರು ಉಂಗುರ ಹಾಕಿ ಅದ್ರ ಒಳಗ ಕಲ್ಲುಗಳು ಸೇರ್ಸಿರ.
ಹ್ಞೂ ಕಲ್ಲುಗಳು ಸೇರಿಸ್ತಾರು, ಇದನ್ನ ಮಾಡ್ತಾರು.
ಕಲ್ಲುಗಳನ್ನ ಹಾಕಿರ, ಮತ್ತೆ ಏನೇನು ಹಾಕಿರುವ, ಮತ್ತೆ ಏನೇನು ಹಾಕಿರಲ್ಲ, ಅದನ್ನೆಲ್ಲಾನು ಹಾಕಿ ಹುಡ್ಕ್ಯಾಡಕತ್ತಿರ.
ಹ್ಞೂ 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 ಆತು ಬಿಡಿ, ನೀ ಇದು ಮಾಡು.
ಅಂದ್ರ ಬಂಗಾರದ.
ಹಾಂ, ಆಯ್ತು, ಕೆಡ್ತೀನಿ ನಾನು.
ಮದುಮಕ್ಕಳ ಫಸ್ಟ್ ಟೈಮ್ ಮನೆಗೆ ಬಂದಾರಂತಂದು ಏನಾದರೂ ಸ್ವೀಟ್ ಮಾಡಬೇಕು ಮತ್ತು ಸ್ವೀಟ್ ಐಟಮ ಮತ್ತು ಏನಾದರೂ ಅಡುಗೆ ಸ್ಪೆಷಲ್ ಮಾಡ್ಬೇಕಂತಂದು ಸವಿತಾ ಸ್ವೀಟ್ ಒಳಗೆ ಶಾವ್ಗೆ ಪಾಯಸ ಮಾಡತ್ತೇಳು. ಮತ್ತು ಊಟಕ್ಕೆ ನಾನ್ ವೆಜ್ ಚಿಕನ್ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದು. ಯಾಕಂದ್ರೆ ಅವರು ಮನೆಯಿಂದ ಮದ್ವೆಗದಲ್ದಾಗ ಎಲ್ಲ ಸ್ವೀಟ್ ಸ್ವೀಟ ತಿಂದು ಎಲ್ಲ ಬಾಯಿ ಬರೀ ಸ್ವೀಟ್ ಆಗೈತಿ, ಏನಾದರೂ ಖಾರ ಇರಲಿ ಅಂತಂದು ನಾ ಇಲ್ಲಿ ಚಪಾತಿ ಮಾಡತ್ತೀನಿ. ಸವಿತಾನ ಚಿಕನ್ಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊಳತ್ತಿಳು. ಸೊ ನಮ್ಮ ಅಣ್ಣ ಅಂಗಡಿ ಇನ್ನೂ ಮದ್ವೆದು ಇನ್ನೂ ಓಡಾಡೋದು ಭಾಳ ಕೆಲಸ ಇದಾವಂತಂದು ಅಂಗಡಿ ಇನ್ನೂ ಓಪನ್ ಮಾಡಿರಲಿಲ್ಲ. ಅವನು ಖಾಲಿ ಫ್ರೀನ ಇದ್ದ. ಹಾಗಾಗಿ ಅಡುಗೆ ಸ್ವಲ್ಪ ಜಲ್ದಿ ಆಗಲಿ ಅಂತಂದು ಸ್ವಲ್ಪ ಮಸಾಲೆಗೆ ಎಲ್ಲ ಕಟ್ ಮಾಡಿ ಮತ್ತು ರುಬ್ಬಿ ಕೊಡಾತಿದ್ದ, ಹೆಲ್ಪ್ ಮಾಡತ್ತಿದ್ದ. Because ನಾವು ಎಲ್ಲರೂ ಟೈರ್ಡ್ ಆಗಿದ್ದು, ನಿನ್ನೆ ಮದುವೆ ಮುಗ್ದಿತ್ತು ಮತ್ತು ಇವತ್ತು ಬೆಳಗಿಂದ ಎಲ್ಲ ಮನೆ ಕ್ಲೀನ್ ಮಾಡೋದು ಅದು ಇದನ್ನ ಆಗಿತ್ತು. ಹಾಗಾಗಿ ಸ್ವಲ್ಪ ನೀನು ಏನಾದರೂ ಮಸಾಲೆ ಅದ ಮಾಡಪ್ಪ, ನಾ ಚಪಾತಿ ಮಾಡತ್ತೀನು, ಆಕಿ ಸ್ವಲ್ಪ ಚಿಕನ್ ಸುಕ್ಕ ಸಾರ ಏನಾದರೂ ಮಾಡ್ತಾಳು, ನೀ ಜರ ಆಕಿಗೆ ಹೆಲ್ಪ್ ಮಾಡು ಅಂತ ಹೇಳೀನಿ. ಹಾಗಾಗಿ ಅವ ಕೊಬ್ಬರಿ ಎಲ್ಲ ಇದನ್ನು ಮಾಡಿ ಪೇಸ್ಟ್ ಮಾಡಿ ಮಸಾಲೆ ಮಾಡಿ ಇಡಾತಿದ್ದ ನಮ್ಮನ್ನ. ಎಲ್ಲರೂ ಕೂಡಿ ಅಡುಗೆ ಮಾಡಿದ್ದು ಅಂದ್ರೆ ಲಘು ಲಘು ಆಗ್ತೈತಿ ಮತ್ತು ಜಲ್ದಿ ಜಲ್ದಿನೂ ಆಗ್ತೈತಿ. ಮತ್ತು ಮಾತಾಡ್ಕೊತ ಮಾಡಿದ್ದು ಅಂದ್ರೆ ಯಾವಾಗ ಅಡುಗೆ ಹೆಂಗೆ ಮಾಡಿದ್ದು ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಎಲ್ಲರೂ ಕೂಡಿ ಅಡುಗೆ ಮಾಡತ್ತಿದ್ದು. ಈಗ ಅಡುಗೆಲ್ಲ ಆಯಿತು. ಸುಪ್ರಿಯಾ ರಾಹುಲ್ಗ ಮತ್ತು ರಾಹುಲ್ ಜೊತೆ ಬಂದಿರೋ ಅವರ ರಿಲೇಟಿವ್ಸ್ಗೆ ಊಟಕ್ಕೆಲ್ಲ ಕೊಡತ್ತಿಳು. ಫಸ್ಟಿಗೆ ಸ್ವೀಟ್ ತಿನ್ನಲಿ ಅಂತಂದು ಶಾವ್ಗೆ ಪಾಯಸ ತಂದು ಕೊಟ್ಟಳು. ಮತ್ತು ಊಟಕ್ಕೆ ಚಿಕನ್ ಸುಕ್ಕ, ಚಪಾತಿ, ಅನ್ನ, ಸಾರು ಇದೆಲ್ಲ ಮಾಡಿದ್ದು. ರಾಹುಲ್ ಜೊತೆನ ಪಪ್ಪ ಮತ್ತು ಅಣ್ಣ, ರಿಷಿ ಮೂರು ಜನನೂ ಊಟ ಮಾಡತ್ತಿರು. ಇವರೆಲ್ಲ ಫಸ್ಟ್ ಊಟ ಮಾಡಲಿ, ಆಮೇಲೆ ನಾವು ಹೆಂಗಸ್ರು ಊಟ ಮಾಡಕ್ಕೆ ಬರ್ತೈತಿ ಅಂತ ಅಂದು. ನಮ್ಮ ಸುಪ್ರಿಯಾಗ ಹೇಳತ್ತೀನಿ, ನೀ ಭಾಳ ಚೇಂಜ್ ಕಾಣತಿ ಅಂತಂದ. ಮದುವೆ ಆಯ್ತಂದ್ರೆ ಎಲ್ಲರೂ ಸ್ವಲ್ಪ ಚೇಂಜ ಕಾಣ್ತಾರು. ಸೊ ನಮ್ಮ ಸುಪ್ರಿಯನ್ ಕಾಲುಂಗುರ ಮತ್ತು ಕೊಳ್ಳಾಗ ಗುಳ್ದಾಳಿದ ಹಾಕ್ಕೊಂಡಿದ್ದು ನೋಡಿ ಫುಲ್ ನಮಗೆಲ್ಲರಿಗೂ ಚೇಂಜ್ ಕಾಣತ್ತೇಳು. ಬಟ್ ಇದನ್ನೆಲ್ಲ ಹಾಕ್ಕೊಂಡು ಅಗದಿ ಚಂದ ಕಾಣತ್ತೇಳು.
ಅವ್ರದ್ದೆಲ್ಲ ಊಟ ಆದ ತಕ್ಷಣ ನಾವೆಲ್ಲರೂ ಊಟ ಮಾಡಕ್ಕೆ ಹಿಡಿದು ಅವ್ರ ಜೊತೆನ ಹುಡುಗರಿಗೆಲ್ಲನೂ ಊಟ ಕೊಟ್ಟಿದ್ದು. ಸೊ ಹುಡುಗರೆಲ್ಲನೂ ಊಟ ಆಗಿತ್ತು. ಇಲ್ಲಿ ನಾನು, ಸುಪ್ರಿಯಾ, ಮಮ್ಮಿ, ಸವಿತಾ ನಾಲ್ಕು ಜನ ಊಟ ಮಾಡತ್ತಿದ್ದು. ಇಲ್ಲಿ ನನ್ನ ಮುಖ ನೋಡ್ಬೋದು, ಮದ್ವೆ ಕೆಲಸದಾಗ ನಿದ್ದೆ ಇಲ್ದ ಏನೂ ಇಲ್ದ ಮುಖ ಸ್ವಲ್ಪ ಎಲ್ಲ ಬಾವು ಬಂದೈತಿ. ಸೊ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗಿತ್ತು. ಜಲ್ದಿ ಜಲ್ದಿ ಊಟ ಮಾಡಿ ಇನ್ನು ಮತ್ತೆ ಮಲ್ಕೊಂಡು ಬಿಡೋಣ್ರಿ ಅಂತ ಅನ್ನತೀನಿ. ಹಾಗಾಗಿ ನನ್ನ ಮುಖ ಸ್ವಲ್ಪ ಬಾತೈತೇನ ಅಂತ ಅವ್ರನ್ನೂ ಎಲ್ಲ ನಾ ಕೇಳಾತೀನಿ. ಅವ್ರ ಇಲ್ಲ ನಿದ್ದೆ ಇಲ್ದಾರ್ಕ ಹಂಗೆ ಆಗಿತ್ತು ತಗೋ ಅಂತ ಹೇಳಾತಿರು. ಇನ್ನು ನೆಕ್ಸ್ಟ್ ಡೇ ಅಂದ್ರೆ ನಾನು ಬ್ಯಾಂಕಿಗೆ ಹೋಗಿ ಕೆಲಸ ಮುಗಿಸಿ ಮನೆಗೆ ಬನ್ನಿ. ಈಗ ಸಂಜೆಗೆ ನಾನು ರಿಟರ್ನ್ ನಮ್ಮ ಮನೆಗೆ ಹೊಂಟಿದ್ದು, ನಾನು ಸಾನು. ಸೊ ಈಗ ನಮ್ಮ ಮಮ್ಮಿ ನಂಗೆ ಕುಂಕುಮ ಅರ್ಶಿನ ಹಚ್ಚಿ ಸ್ವಲ್ಪ ಬಾಯಾಗ ಸಕ್ಕರೆ ಹಾಕಿ ನನ್ನ ಸಾನುನ ಕಳ್ಸಾತಿರು. ಸೊ ನಾನೀಗ ನಮ್ಮ ಮಮ್ಮಿ ಪಪ್ಪಾಗದ ಕಾಲಿಗೆ ನಮಸ್ಕಾರ ಮಾಡಿ ನಾನು ವಾಪಸ್ ನಮ್ಮ ಮನೆಗೆ ಹೊಂಟಿದ್ನಿ. ನಾ ಯಾವಾಗೂ ನಮ್ಮ ಮನೆಗೆ ಬಂದಿದ್ನಿ, ವಸ್ತಿ ನಿಂತು ಹೊಂಟಿದ್ನಿ ಮಾಡಿದ್ನಿ ಅಂದ್ರೆ ನಮ್ಮ ಮಮ್ಮಿ ಯಾವತ್ತೂ ಕುಂಕುಮ ಅರ್ಶಿನ ಕೊಟ್ಟು ಮತ್ತು ಬಾಯಾಗ ಸ್ವಲ್ಪ ಸಕ್ಕರೆ ಹಾಕಿ ನೀರು ಕುಡಿ ಅಂತ ಕುಂತು ಹೋಗು ಅಂತ ಹೇಳ್ತಾರೆ. ಸೊ ಈಗ ನಮ್ಮ ಮಮ್ಮಿ ನನಗೆಲ್ಲ ಇದನ್ನು ಮಾಡಿದರು. ಉಳ್ದಿದ್ದ ಸಕ್ಕರೆ <laughs> ರಿಷಿ ನಂಗೆ ತಿನ್ನಿಸು ತಿನ್ನಿಸು ಅಂದ. ಹಂಗಾಗಿ ನಮ್ಮ ಮಮ್ಮಿ ಇರೋ ಬರೋದೆಲ್ಲ ಅವ್ನ ಬಾಯಾಗ ಹಾಕಿಳು. ಈಗ ನಾನು ನಮ್ಮ ಪಪ್ಪಾಗಷ್ಟು ನಮಸ್ಕಾರ ಮಾಡತ್ತೀನಿ. ನಮ್ಮ ಪಪ್ಪಾಗ ನಮಸ್ಕಾರ ಮಾಡ್ಬೇಕಾದ್ರೆ ಅವ್ರು ಇನ್ನೊಂದು ಎರಡು ದಿವ್ಸ ನಿಂತು ಹೋಗು, ಸುಪ್ರಿಯಾನು ಬಂದಿದ್ದಾಳು ಅಂತ ಅನ್ನತ್ತಿರು. ನಾನು ಯಾವಾಗೂ ಮನೆಗೆ ಬಂದಿನಂದ್ರೆ ನಮ್ಮ ಮಮ್ಮಿ ಪಪ್ಪ ಅದನ್ನೇ ಹೇಳ್ತಾರೆ, ಎಷ್ಟು ದಿವ್ಸ ನಿಂತ್ರೂ ಅವ್ರಿಗೆ ಸಾಕಾಗಂಗಿಲ್ಲ, ಇನ್ನೊಂದು ಎರಡು ದಿವ್ಸ ನಿಲ್ಲು, ಇನ್ನೊಂದು ಎರಡು ದಿವ್ಸ ನಿಲ್ಲು ಅಂತ ಅಂತಾರೆ. ಇಲ್ಲೇ ಬಾಜುಕಿದ್ದ ನಂಗೆ ಹಿಂಗೆ ಅಂತಾರೆ. ಇನ್ನು ಸುಪ್ರಿಯಾನಂತೂ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತಾರೆ ಅವ್ರು. ಈಗ ನಾನು ದೇವರಿಗೆ ಅದ ನಮಸ್ಕಾರ ಮಾಡತ್ತೀನಿ. ನನಗೂ ಇರ್ಬೇಕು ಅನ್ಸಾಯಿತು, ಸುಪ್ರಿಯಾ ಬಂದಿದ್ದಾಳು ಅಂತಂದ. ಬಟ್ ಬಂದು ಭಾಳ ದಿವ್ಸ ಆಗಿತ್ತು, ಹಾಗಾಗಿ ಎಷ್ಟು ದಿವ್ಸ ನಿಂತ್ರೂ ಮತ್ತೆ ವಾಪಸ್ ಹೋಗಬೇಕು. ಹಾಗಾಗಿ ಈಗ ನಾನು ಸಣ್ಣ ಹೊಂಟಿದ್ದು. ನಿಮಗೆ ಗೊತ್ತೈತಿ, ನಾನು ಮೊದಲೇ ಹೇಳೀನಿ, ನಾವು ಆಜು ಬಾಜು ಇದ್ರೂ ಭಾಳ ರಿಚುವಲ್ಸ್ ಫಾಲೋ ಮಾಡ್ತೇವೆ. ನನ್ನ ಯಾವ್ದು ಹಬ್ಬಕ್ಕಿದ್ರೂ ಅವ್ರು ಕರ್ಯಾಕೆ ಬರ್ತಾರೆ, ಮತ್ತು ವಾಪಸ್ ಮತ್ತು ಬಿಡಾಕೂ ಬರ್ತಾರೆ. ನಾನು ಇಲ್ಲಿ ಮದ್ವೆ ಟೈಮಿಗೆ ಬಂದಾಗ ಬರೀ ಒಂದು ಬ್ಯಾಗ್ ತೊಗೊಂಬಂದೀನಿ. ಈಗ ರಿಟರ್ನ್ ಹೋಗ್ಬೇಕಾದ್ರೆ ಎರಡು ಮೂರು ಬ್ಯಾಗ್ ಆಗಿದ್ದಾವೆ. ಅದ್ರಾಗ ಇನ್ನೂ ಒಂದು ಪಿಶ್ವಿ ಇಲ್ಲೇ ಮನ್ಯಾಗನ ಬಿಟ್ಟು ಹೊಂಟಿದ್ದೇನು, ಅದನ್ನ ಆಮೇಲೆ ಕೊಡಾಕಿರಿ ಅಂತ ಹೇಳಿ. ಇಲ್ಲಿ ನಮ್ಮ ಮಮ್ಮಿನ ಬುಟ್ಟಿ ತೊಗೊಂಬರತ್ತಾರು. ನಮ್ಮ ಅತ್ತಿರು ಇಲ್ಲಿ ಬುಟ್ಟಿ ತೊಗೊಂಬಂದಿರಲ್ಲ, ಅದನ್ನು ವಾಪಸ್ ಕೊಡೋದಿರ್ತೈತಿ. ಹಾಗಾಗಿ ನಮ್ಮ ಮಮ್ಮಿ ಅದನ್ನು ಆ ಥರ ಬುಟ್ಟ್ಯಾಗ ಬಾಳೆಕಾಯಿ ಅದು ಏನೇನೋ ಹಾಕಿ ಅದನ್ನ ವಾಪಸ್ ನಮ್ಮ ಮನೆಗೆ ಅದನ್ನ ಬುಟ್ಟಿನೂ ಕೊಟ್ಟಂಗೆ ಆಗ್ತೈತಿ, ಮತ್ತು ನಿನ್ನ ಕಳಿಸ್ದಂಗೂ ಆಗ್ತೈತಿ, ಎರಡೂ ಆಗ್ತೈತಿ ಅಂತಂದು mummy papa whole and soul ಎಲ್ಲರೂ ಬರಾತಿರು. ರಿಷಿ ರಿಯಾ ಅದ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.